ಸರ್, ನಾವು ಕೋಚನಹಳ್ಳಿ ಗ್ರಾಮ, ಸೋಮೇಶ್ವರಪುರ ಪೋಸ್ಟು, ವರುಣ ಹೋಬಳಿ, ಮೈಸೂರು ತಾಲೂಕು, ಸಿದ್ದರಾಮಯ್ಯನವರು ಪ್ರತಿನಿಧಿಸುವಂಥ ಕ್ಷೇತ್ರ. ನಮಗೆ 2022ರಲ್ಲಿ KIDB acquire ಮಾಡೋದಕ್ಕೋಸ್ಕರ ಭೂಮಿನ ಅಕ್ವೈರ್ ಮಾಡ್ಕೊಂತಾರೆ. ಒಂದೇ ನೋಟಿಫಿಕೇಶನ್ 1050 ಎಕರೆ. ಅದಾದಮೇಲೆ 16 ಮತ್ತು ಇಮ್ಮಾವು ಗ್ರಾಮದ ಜಮೀನನ್ನ ಕೈ ಬಿಡ್ತಾರೆ. ಬರೀ ಕೋಚನಹಳ್ಳಿ ಗ್ರಾಮದ್ದು 403 ಎಕರೆ ಅಂತಿಮ ನೋಟಿಫಿಕೇಶನ್ ಅಂತ ಮಾಡ್ತಾರೆ. ಅದಕ್ಕೆ ನಮ್ಗೆ ಒಪ್ಪಿಗೆ ಇರಲ್ಲ. 22ರಲ್ಲೇ ಗ್ರಾಮಸ್ಥರೆಲ್ಲ ಸೇರಿ ನಾವು ಜಮೀನು ಕೊಡಲ್ಲ ಅಂತ ಹೇಳಿ ಅವ್ರಿಗೆ ಒಂದು ಮೆಮೊರಂಡಮ್ ಕೊಡ್ತೀವಿ. ಅದಕ್ಕೆ ಅವ್ರು ಹಿಂಬರಹ ಕೊಡಲ್ಲ. ಅದಾದಮೇಲೆ ಒಬ್ರೊಬ್ಬರೇ ನಮ್ಮ ಗ್ರಾಮದ ಭೂಮಾಲೀಕರು ಯಾರಿದ್ರು ಸುಮಾರು ಜನ ಅವ್ರಿಗೆ ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡ್ತಾರೆ. ಅದಕ್ಕೂ ಸರ KIDB ಅವರಿಂದ ಯಾವುದೇ ಥರ ಹಿಂಬರಹ ಇದುವರೆಗೂ ಬಂದಿಲ್ಲ. ಸೊ ಅವ್ರು 4-1 ಮಾಡ್ತಾರೆ, 6-1 ಮಾಡ್ತಾರೆ, ದರ ನಿಗದಿಗೂ ಕರೀತಾರೆ. ಆ ದರ ನಿಗದಿ ಸಭೆ ಇವತ್ತು ನಿಗದಿ ಆಗಿತ್ತು. ನಾವು ಅಲ್ಲಿಗೆ ಹೋದಾಗ ಒಂದು ಲೆಡ್ಜರ್ ಇಟ್ಟಿದ್ರು. ಅಲ್ಲಿ ಯಾರಿಗೆ ಕೊಡೋದಕ್ಕೆ ಭೂಮಿ ಇಷ್ಟ ಇದೆಯೋ ಅವ್ರು ಸೈನ್ ಮಾಡಿ ಅವ್ರು ಒಳಗೋಗಿ, ಉಳಿದವ್ರು ಆಚೆ ಇರಿ ಅಂತ ನಮ್ಮನ್ನು ಆಚೆ ಇರಿಸಿದ್ರು. ಸೊ ಇವ್ರು ಚರ್ಚೆ ಮಾಡಕ್ಕೆ ಕರೆದಿದ್ದು, ದರ ನಿಗದಿ ಮಾಡಕ್ಕೆ ಕರೆದಿದ್ದು. ಸೊ ಅರ್ಧ ಜನನ್ನ ಹೊರಗಿಟ್ಟು ಅರ್ಧ ಜನನ್ನ ಭೂ ದರ ನಿಗದಿ ಮಾಡೋದಕ್ಕೆ ಸೇರ್ಸ್ಕೊಂಡಿದ್ದು ಏನಕ್ಕೆ? ನಮಗೆ ಭೂಮಿನೇ ಕೊಡೋಕೆ ಇಷ್ಟ ಇಲ್ಲದ ಮೇಲೆ ದರ ನಿಗದಿ ಯಾಕೆ ಮಾಡ್ತಾರೆ ಇವರು? ನಮಗೆ ನಾವು ಯಾವುದೇ ಕಾರಣಕ್ಕೂ ಭೂಮಿ ಕೊಡೋಕೆ ಇಷ್ಟ ಇಲ್ಲ. ನಮಗೆ 2006ರಲ್ಲೇ ನಾವು 60% ಭೂಮಿನ ಕಳ್ಕೊಂಡಿದ್ದೀವಿ. ಉಳಿದಿದ್ದು 30% ಎಲ್ಲ ನೀರಾವರಿ ಭೂಮಿ, ಎಲ್ಲರಿಗೂ ಇರೋದು ತುಂಡು ಭೂಮಿ. ಅವಿದ್ಯಾವಂತರು, ಬೇರೆ ಅವ್ರಿಗೆ ಜಮೀನು ಕೆಲಸ ಬಿಟ್ಟರೆ ಬೇರೆ ಕೆಲಸ ಕಸುಬು ಗೊತ್ತಿಲ್ಲ ಅವ್ರಿಗೆ. ಸೊ ಹಂಗಾಗಿರೋದ್ರಿಂದ ದಯವಿಟ್ಟು ಇವತ್ತಿಂದು ದರ ನಿಗದಿ ಸಭೆ ಏನಿತ್ತು ಅದನ್ನು ಕ್ಯಾನ್ಸಲ್ ಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು, ನಮ್ಮ ಗ್ರಾಮಕ್ಕೆ ಜಮೀನು ಉಳಿಸ್ಕೊಡ್ಬೇಕು ಅಂತ ಈ ಮೂಲಕ DC ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. KIDB ವಿಶೇಷ ಭೂಸ್ವಾಧೀನಾಧಿಕಾರಿಗಳಿಗೂ ಕೂಡ ಮನವಿ ಕೊಟ್ಟಿದ್ದೀವಿ. ದಯಮಾಡಿ ಇದನ್ನು ಇವರು ನಮ್ಮ DC ಸಾಹೇಬರು ಪರಿಗಣಿಸಿ ನಮಗೆಲ್ಲ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಈ ಗ್ರಾಮಸ್ಥರ ಮುಖಾಂತರ ನಾನು ಕೇಳ್ಕೊಂತೀನಿ ಸರ್.
ಮತ್ತೆ ಕಂದಾಯ ಸಚಿವರಿಗೆ ನೀವು ಏನ್ ಕೇಳಕ್
ಕಂದಾಯ ಸಚಿವರಿಗೆ ನೀರಾವರಿ ಭೂಮಿನ ಕಾಲುವೆಗೆ ದುಡ್ಡು ಖರ್ಚು ಮಾಡಿ ಸರ್ಕಾರದಿಂದ ಕಾಲುವೆ ಮಾಡಿ ಭೂಮಿಗೆ ನೀರು ಕೊಟ್ಟ ಮೇಲೆ ನೀರಾವರಿ ಭೂಮಿನ ಅವರು ಇದನ್ನು KIDB acquire ಮಾಡೋದು ನಿಲ್ಲಿಸ್ಬೇಕು ಸರ್. ಅವರು ಸುಮ್ಮನೆ ಒಂದು ಕಡೆಯಿಂದ ಪಬ್ಲಿಕ್ ದುಡ್ಡನ್ನು ವೇಸ್ಟ್ ಮಾಡೋದು, ಇನ್ನೊಂದು ಕಡೆಯಿಂದ KIDBಗೆ ಅದನ್ನು ಅಕ್ವೈರ್ ಮಾಡೋದು, ಇದು ಯಾರಿಗೆ ಫಲ ಸಿಕ್ಕದಂತಾಗುತ್ತೆ? ಇದು ಕಂದಾಯ ಡಿಪಾರ್ಟ್ಮೆಂಟ್ ಇಲಾಖೆ ಅವರು ಏನಿದ್ದಾರೆ ಮಿನಿಸ್ಟ್ರು, ಅವರು ಈ ಥರದಕ್ಕೆ ಸ್ವಲ್ಪ ಗಮನ ಕೊಟ್ಟರೆ ಒಳ್ಳೆಯದು.
ಕೆಲಸ ಕೊಡ್ತೀವಿ ಅಂದ್ಬಿಟ್ಟು ಅದು ಕೊಟ್ಟಿಲ್ಲ.
ನಿಮ್ ಕ್ಷೇತ್ರದ MLA ಇದ್ರ ಬಗ್ಗೆ ಏನೋ
ನಮ್ಮ ಕ್ಷೇತ್ರದ MLA ಗಮನಕ್ಕೂ ತಂದಿದ್ದೀವಿ, ಅವರು ಕೊಡಬೇಡಿ ಅಂತ ಹೇಳಿದ್ದಾರೆ.
ಕೊಡ್ಬೇಡಿ.
ಇಲ್ಲಿ ಯಾರೋ 4 ಜನ ಅವ್ರಿಗೇನೋ ಸಮಸ್ಯೆ ಇದ್ದರೆ ಅಥವಾ ಅವ್ರಿಗೇನೋ ತೊಂದರೆ ಆಗಿದ್ದರೆ ಅವರು ಹೋಗ್ಬಿಟ್ಟು ನಾವು ಕೊಡ್ತೀವಿ ನಾವು ಕೊಡ್ತೀವಿ ಅನ್ನೋದನ್ನ ಅದೇನೋ ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕ್ತಾ ಇದ್ದಾರೆ ಇವರು ಅಷ್ಟೇ.
ಈಗ ನಿಮ್ ಕ್ಷೇತ್ರದ MLA ನಿಮ್ ಜೊತೆನೂ ಸೇರ್ಕೊಂಡು ಹೋರಾಟ ಮಾಡ್ಬೋದಲ್ಲ?
ಇಲ್ಲ ಸರ್, ಅವರು ಮುಖ್ಯಮಂತ್ರಿಗಳಾಗಿರೋದ್ರಿಂದ ಅವರು ಸಣ್ಣ ಪುಟ್ಟದಕ್ಕೆಲ್ಲ ಬರೋಕ್ಕಾಗಲ್ಲ. ಸೊ ಅವ್ರನ್ನ ನಾವು ಅವ್ರ ಪರ್ಮಿಷನ್ ಮುಖಾಂತರನೇ ನಾವು ಮುಂದುವರಿತಾ ಇದ್ದೀವಿ ಸರ್.
ಈಗ ನಿಮ್ ಮುಖ್ಯಮಂತ್ರಿಗೂ ಮನವಿ ಸಲ್ಲಿಸಿದ್ರು, ಅವ್ರು ಏನಂತ ಅವ್ರ ಉತ್ತರ ಏನು?
ಕೊಟ್ಟಿದ್ದೀವಿ ಸರ್. ನೋಡೋಣ, ನೋಡಿ ವಿಚಾರಣೆ ಮಾಡಿ ಮುಂದುವರಿಯೋಣ ಅಂತ ಹೇಳಿದ್ದಾರೆ.
ಮುಖ್ಯಮಂತ್ರಿ ಅವ್ರ ಮಗ ಹತ್ರ ಹೋಗಿದ್ವಿ, ಯತೀಂದ್ರ ಸಾಹೇಬ್ರ ಹತ್ರ. ಅವ್ರು ಏನು ಹೇಳೋದಂದರೆ, ಭೂಮಿ ಬಿಡೋಕ್ಕಾಗಲ್ಲ, ರೈಟ್ ಫಿಕ್ಸ್ ಮಾಡಿಕೊಡ್ತೀವಿ, ಭೂಮಿ ಬಿಡೋಕ್ಕಾಗಲ್ಲ. ನಾವು ಕೇಳ್ತಿರೋದು ಏನಂದರೆ, ಭೂಮಿ ಬಿಡಿ, ನಮ್ಮ ಭೂಮಿ ಇದ್ದರೆ ಒಂದು ಅಷ್ಟೋ ಎಷ್ಟೋ ಬೆಳ್ಕೊಂಡು ಮಕ್ಕ ಮಗ ಏನೋ ಸಾಕೊಂಡು ಹೋಗ್ತೀವಿ ಅಂತ, ನಾವು ಜೀವನ ಮಾಡ್ತೀವಿ ಅಂತ ನಾವು ಹೇಳ್ತಾ ಇದ್ವಿ. ಅಂದರೆ ಅವರು ಚಿಕ್ಕವರು ಒಪ್ತಾ ಇಲ್ಲ, ಭೂಮಿ ಬಿಡೋಕ್ಕಾಗಲ್ಲ, ಅಕ್ವೈರ್ ಆಗಿದೆ, ಅದು ಸೆಂಟ್ರಲ್ ಗೌರ್ಮೆಂಟಿಂದ ಆಗಿರೋದು, ನಮ್ಮಿಂದ ಆಗಿಲ್ಲ ಅಂತ ಸಬೀಬ್ ಹೇಳ್ತಾ ಇದ್ದಾರೆ. ನಮಗೆ ಗೊತ್ತಿರೋ ಪ್ರಕಾರ ಸಹ ಇಲ್ಲಿ
ಈಗ ಕಟ್ಟಿರೋದು ಫ್ಯಾಕ್ಟ್ರಿಗೆ ಕೆಲಸ ಕೊಡ್ತೀವಿ ಅಂತ ಹೇಳಿ
2010ರಲ್ಲಿ 47.5 ಎಕರೆ ಅಕ್ವೈರ್ ಮಾಡಿದ್ರು, 25 ಲಕ್ಷದಲ್ಲಿ ಕೆಲಸ ಕೊಡ್ತೀವಿ ಅಂತ.
ಕೆಲಸ ಕೊಟ್ಟು ಅದು ಕೊಟ್ಟಿಲ್ಲ,
ಎಲ್ಲ ಮಾಲ್ ಬಿದ್ದಿದೆ, ಎಲ್ಲ ಸೆಡ್ ಕಟ್ಕೊಂಡವ್ರೆ, ಎಲ್ಲ ಲಾಕೌಟ್ ಮಾಡ್ಕೊಂಡು ಹೋಗೋರೆ, ಇಲ್ಲ ಒಂದು ಯಾವುದಾದ್ರು ಒಂದು ಕಟ್ಕೊಂಡು ಅಲ್ಲೇ ಬಿಟ್ಟು ಬಿಟ್ಟು ಹೋಗೋರೆ.
ಬಾಡಿಗೆ ಕೊಟ್ಟವ್ರೆ,
ಈಗ ಅಕ್ವೈರ್ ಮಾಡಿರೋ ಭೂಮಿಗೆ ಬದಲಿ ಭೂಮಿ ಕೊಡ್ತೀನಿ ಅಂತ ಏನಾದ್ರು
ಏನು ಹೇಳಿಲ್ಲ.
ಏನು ಹೇಳಿಲ್ಲ, ಯಾವ ಬದಲ ಭೂಮಿ.
ನೀವು ಅದಕ್ಕಾದ್ರೂ ಬೇಡಿಕೆ ಇಟ್ಟಿದ್ದೀರಾ?
ಸರ್. ನಾವು ಅಲ್ಲಿ ಒಳಗೆ ಬಿಟ್ಟಿಲ್ಲ ಸರ್.
ನಾವು ಬದಲ ಭೂಮಿ ಕೇಳ್ತಾ ಇಲ್ಲ ಸರ್, ನಾವು ಬದಲ ಭೂಮಿ ಏನು ಕೇಳ್ತಾ ಇಲ್ಲ.
ನಮ್ಮ
ನಾವು ನಮಗೆ ಬೇಕಾದ್ರೆ ನಮ್ಮ ಭೂಮಿ. ಈಗ ನಮ್ಮೂರು ಇರೋದ್ರಿಂದ ನಾವು ಹೋಗಿ ದುಡ್ಕೊ ಗಿಡ್ಕೊ ತಿನ್ಬೋದು.
ಜೀವನ ಮಾಡಿ
ಹೊರಗಡೆ ಹೋಗಿ ನಾವೇನು ತಗೊಂಡು ಏನು ಗೇಯಕ್ಕಾಯ್ತದೆ ಸರ್? ಎಲ್ಲಿಂದ ನಾವು ಹೊಲ್ಸೋಕಾಯ್ತದ
ಈ ಹೋರಾಟ ನಿಮ್ಮ ಎಲ್ಲಿ ಗಂಟ ಬರುತ್ತೆ?
ಸರ್? ನಮ್ಮ ಹೋರಾಟ ನಮ್ಮ ಭೂಮಿ ಕೈ ಬಿಡೋ ಗಂಟನೂ ನಮ್ಮ ಹೋರಾಟ ಸರ್. ಇಲ್ಲ ಅವ್ರು ಕಿತ್ಕೊಳ್ಳಬೇಕು ಅಂದರೆ ನಮ್ಮ ರೈತರನ್ನ ಎಲ್ಲರನ್ನೂ ವಿಸ ಕೊಟ್ಟು, ನಮ್ಮ ಹೆಂಡತಿ ಮಕ್ಕಳಿಗೆಲ್ಲ ವಿಸ ಕೊಟ್ಟು, ನಮ್ಮ ಸಾಯಿಸ್ಬಿಟ್ಟು ಅವ್ರು ಕಿತ್ಕೊಳ್ಳಿ ಸರ್ ಭೂಮಿನ.
ಅವ್ರು ಕಿತ್ಕೊಳ್ಳಿ.
ಸಂದೇಶ
ಈಗ ಸರ್ ನಾನು ಹೇಳೋದು, ದೇವರಾಜ ಅರಸೂರ್ ಕಾಲಲ್ಲಿ ಕಾವಲಿ ಆಯಿತು, ನಾಲ್ವೇ ಖಾಲಿ ಆಯಿತು.
ಯಾಕೆ ಮಾಡ
ಅದಕ್ಕೆ ಸಿದ್ದರಾಮಯ್ಯ ಸಾಹೇಬ್ರನ್ನೇ ನೀರು ತಂದರು. ಈಗ ಕಂಟಿನ್ಯೂ 5 ವರ್ಷ ನೀರು ಬಿಡ್ತಾವ್ರೆ, ಕಂಟಿನ್ಯೂ ಭತ್ತ ಬೆಳ್ಕೊಂಡು ಉಣ್ತಾ ಇದ್ವಿ. ಈಗ ತಾನೇ 2,100 ಕೋಟಿ ಖರ್ಚು ಮಾಡಿ ಕಾವಲಿ ರಿಪೇರಿ ಮಾಡಿಸಿದ್ರು, ಹೂಳೆತ್ತಿಸಿದ್ರು, ಕಾಂಕ್ರೀಟ್ ಹಾಕಿದ್ರು. ಅದೆಲ್ಲ ಯಾಕೆ ಸರ್ ಮಾಡಿಸ್ಬೇಕಿತ್ತು? ಇವರು ಭೂಮಿ ಕಿತ್ಕೊಳ್ಳೋದಾಗಿದೆ ರೈತರ ಹತ್ರ. ಏನು ಉದ್ದೇಶದಿಂದ ಮಾಡಿಸಿದ್ರು ಕಾವಲಿನ? ಈತ ಭೂಮಿನ ಕಿತ್ಕೊತಾವ್ರೆ, ಇದನ್ನ ಎಷ್ಟು ನಾವು ಬೆಳ್ಕೊಂಡು ಉಣ್ಣಕ್ಕೆ ಹೋಗಲ್ಲ. ನೀರು ಯಾಕೆ ಕೊಟ್ಟರು? ಈ ಕೆಲಸ ಯಾತಕ್ಕೆ ಮಾಡ್ಬೇಕಿತ್ತು? ನಾವು ಕೇಳೋದು ಮುಖ್ಯಮಂತ್ರಿ ಸಾಹೇಬ್ರ ಹತ್ರ ಇಷ್ಟನೇ, ನಮ್ಮ ಭೂಮಿ ಉಳಿಸ್ಕೊಡಿ. ನೀವೇ ತಂದಿರೋದು ಕಾವಲಿ ನೀರು, ನೀವೇ ಖರ್ಚು ಮಾಡಿ ಕಾವಲೆಲ್ಲ ಉಳಿಸಿ, ನೀವೇ ನೀರು ಬಿಟ್ಟು ನಿಮ್ಮಿಂದ ನಾವು ಅನ್ನ ಉಣ್ತಾ ಇದ್ದೀವಿ, ಅನ್ನ ಕಿತ್ಕೋಬೇಡಿ. ನಮ್ಮ ಅನ್ನನ ನೀವೇ ಕೊಟ್ಟು ನೀವೇ ಕಿತ್ಕೋಬೇಡಿ ಸಾಹೇಬ್ರೆ, ದಯವಿಟ್ಟು ಇದೊಂದು ಮನವಿ ಅವ್ರ ಹತ್ರ, ನಮ್ಮ CM ಸಾಹೇಬ್ರ ಹತ್ರ.
1050 ಎಕರೆ ಇದರಲ್ಲಿ ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ.
ಏನು ಮಾಡಿಲ್ಲ ಸರ್, ಮಾಡ್ ಬಿದ್ದೈತೆ ಸರ್.
ಅವರು ಸರ್ ಈಗ ಅವ್ರ ಪ್ರಾಜೆಕ್ಟ್ ಅವ್ರು ಹೇಳ್ತಾರೆ ಆ ಇಂಡಸ್ಟ್ರಿಯಲ್ಲಿ ಯಾವ ಇಂಡಸ್ಟ್ರಿಯಲ್ಲಿ ಬಂದ ಸರ್, ಎಲ್ಲ ಸಣ್ಣ ಪುಟ್ಟ ಫ್ಯಾಕ್ಟ್ರಿಗಳು ಕೊಟ್ಟವ್ರೆ, ಸಣ್ಣ ಪುಟ್ಟ ಫ್ಯಾಕ್ಟ್ರಿಗಳು ಕೊಟ್ಟವ್ರೆ.
ಎಲ್ಲ ಗೋಡನ್ ಮಾಡವ್ರೆ ಒಂದೊಂದು. ಕಳ್ಳಪುರಿ ಉರಿಯೋದು, ಕಾರಸಂಗ ಉರಿಯೋನು 5 ಗುಂಟ 10 ಗುಂಟ ಇದು ಕೊಟ್ಟವ್ರೆ.
ಅವ್ರೇನೋ ಲೋನ್ ತಗೊಂಡು ಅವನೇನೋ ಮಾಡ್ಕೊಂಡು ಲಾಕೌಟ್ ಮಾಡ್ಕೊಂಡು ಹೋಯ್ತವನೆ, ಕೆಲಸ ಕೊಟ್ಟಿಲ್ಲ ಸರ್ ನಮ್ಗಳಿಗೆ.
ಅವೇನ್ ಮಾಡ್
ನೀವೇನಾದ್ರು ಹೈಕೋರ್ಟ್ಗೆ ಹೋಗೋ ಸೂಚನೆ ಇದೆ?
ಸರ್ ನಮ್ಮ ಫಸ್ಟು ಹೋರಾಟ ನಮ್ಮ ಮುಖ್ಯಮಂತ್ರಿ ಮುಖಾಂತರ ಹೋರಾಟ ಮಾಡ್ತೀವಿ. ಮುಖ್ಯಮಂತ್ರಿ ಅವ್ರ ಕೈ ಚೆಲ್ಲಿದ್ರೆ ಮುಂದೆ ಹೋಗ್ತೀವಿ ಸರ್.
ಇಲ್ಲಿ ಯಾರಿಗೂ ಅನ್ಯಾಯ ಆಗಿದೆ?
ಸರ್ ನಮ್ಮೆಲ್ಲರಿಗೂ ಸರ್ ಇಲ್ಲಿ ಎಲ್ಲ ಇಷ್ಟು ರೈತರು ಇಲ್ಲಿದ್ರಲ್ಲ ಸರ್, ಇಷ್ಟು ರೈತರಿಗೂ ಅನ್ಯಾಯ ಆಗಿದೆ.
ಎಲ್ರಿಗೂ ಅನ್ಯಾಯ ಆಗಿದೆ ಸರ್. ಕೆಲಸ ಕೊಡ್ತೀವಿ ಅಂದ್ಬಿಟ್ಟು ಯಾರಿಗೂ ಒಂದು ಕೆಲಸ ಕೊಟ್ಟಿಲ್ಲ. ನಮ್ ಕೆಲಸ ಎಲ್ಲ ಕಿತ್ಕೊ ಅವ್ರು ಏನ್ ಮಾಡ್ತಾರೆ, ಗೋಡನ್ ಮಾಡ್ತಾರ, ಬಾಡ್ಗೆ ಕೊಡ್ತಾರೆ, ಹೋಯ್ತಾರೆ.
ಇಷ್ಟೇ ಅಲ್ಲ, ಇನ್ನೂ ಇದ್ದಾರೆ,
ಅದು ಈ ಜಮೀನ ಇನ್ನೂ ಉಪಯೋಗಕ್ಕೆ ತಂದಿಲ್ಲ, ಉಪಯೋಗನೂ ಮಾಡಿಲ್ಲ.
ಗೋಡನ್ ಮಾಡ್ತಾರೆ, ಬಾಡ್ಗೆ ಕೊಡ್ತಾರೆ, ಹೋಯ್ತಾರೆ. ನೋಡಿ ನೋಡಿ, ನೀರಾವರಿ ಜಮೀನು, ಭೂಮಿ, ಭತ್ತ
ಇಲ್ಲ ಉಪಯೋಗ ಮಾಡಿಲ್ಲ.
ಎಲ್ಲ ಉಳುಮೆ ಮಾಡ್ತಾವ್ರ ಸರ್, ಎಲ್ಲ ಉಳುಮೆ ಮಾಡ್ತಾವ್ರ
ಬೆಳೆದಿದ್ವಿ,
ಇದೆಲ್ಲ ಅವರ ಸಿದ್ದರಾಮಯ್ಯ ಸಾಹೇಬರು ತಂದು ನೀರು ತಂದು ಭತ್ತ
ಇವಾಗ.
ಭತ್ತ ಬೆಳೆದಿವಿ
ಬೆಳ್ಕೊಂಡು ಉಣ್ತಿರೋದು. ಈ ಜಮೀನು ಕಿತ್ಕೊತಾ ಇರೋದು ಈಗ ಬಂದು.
ಎಲ್ಲ ಬರೀ ತೋಟ, ನೀರಾವರಿ.
ತೋಟ
ನೋಡಿ ಸರ್, ತಮ್ಮ ಹೆಸರು ಮಾದಪ್ಪ ಅಂದ್ಬಿಟ್ಟು ಸರ್, ಕೋಚನಹಳ್ಳಿ, ವರುಣ ಹೋಬಳಿ, ವರುಣ ಕಾನ್ಸ್ಟಿಟ್ಯೂನ್ಸಿ, ಮೈಸೂರು ತಾಲೂಕು ಸರ್.
ನೋಡಿ ಸರ್, ನಮ್ಮ ಸಂವಿಧಾನದ ಪ್ರಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟ ಮಾಡ್ಕೊ ಬಂದ್ರು ಅವಾಗ್ಲಿಂದ. ಏನಂತೇಳಿ, ನಮ್ಮ ದಲಿತರು ಅವಿದ್ಯಾವಂತರು, ಅವ್ರಿಗೆ ಓದು ಬರಹ ಗೊತ್ತಿಲ್ಲ, ಅದರಿಂದ ಅವ್ರಿಗೆ ಜಮೀನು ಕೊಡಿ ಅಂದ್ಬಿಟ್ಟು ಮಾಡ್ಕೊ ಬಂದ್ರು ಸರ್ ಅದನ್ನ. ಅದರಿಂದ ಅವರು ಆ ಜಮೀನು ವಾಪಸ್ ಕಿತ್ಕೊಂಡ್ರ ಏನು ಪ್ರಯೋಜನ ಸರ್ ಇವಾಗ ಹೇಳಿ ನೀವು?
ಏನು
ಅದಕ್ಕೆ ಇವರೇ ಉತ್ತರ ಕೊಡಬೇಕು. ಯಾಕೆ ಇಂದಿರಾ ಗಾಂಧಿ ಅವರು ಉಳುವವನೇ ಭೂಮಿಯ ಒಡೆಯ ಅಂತ ತಂದರು. ಈ ಅದು ಅಲ್ಲದೆ PTCL ಕಾಯ್ದೆ ಜಾರಿಗೆ ತಂದರು. ಅದು ಮೀರಿ ಇವರು ಈ ಥರ ಜಮೀನುಗಳು ಅಕ್ವೈರ್ ಮಾಡ್ಕೊತಿದ್ದಾರೆ. ಅದರಿಂದ ನಮ್ಗೋಸಿ ನ್ಯಾಯ ದೊರಕಿಸ್ಕೊಡ್ಬೇಕು ಸರ್ ಇವರು.
ನಮ್ಮ ಮಾದಗೌಡನ ಮಕ್ಕಳು 6 ಜನ. ನಮ್ಗೆ ಸರ್ ಮನೆ ಕಟ್ಟೋಕ್ಕೆ ಜಾಗ ಇಲ್ಲ, ಕಸ ಸುರಿಯೋಕ್ಕೆ ಜಾಗ ಇಲ್ಲ, ದನ ಮೇಯ್ಸೋಕ್ಕೆ ಜಾಗ ಇಲ್ಲ.
ದನ ಮೇಯ್ಸಕ್ ಜಾಗ ಇಲ್ಲ.
ನಾವು ರೈತರು. ನಮ್ಮ ತಂದೆ ತಾಯಿ ಜೀತನಿಗೆ 1 ಎಕರೆ 6 ಕುಂಟೆ ಜಮೀನು ತಗೊಂಡ್ರು. ಊರು ಮಗ್ಳಲ್ಲಿ ನಮ್ಮ ಮಕ್ಕಳಿಗೆ ಮನೆ ಕಟ್ಟೋಕೆ ಜೀವನ ಮಾಡೋಕ್ಕಂತ. ಆಗಲೇ ಸರ್ಕಾರ ಊರು ಮಗ್ಳ ಗಂಟೆ ಲೋಡಿಸ್ಕೊಳ್ಳಿ ಸರ. ನಾವು ಜಮೀನ ಅವರು ವರ್ಷ ಪಡಿಸ್ಕೊಂಡ್ರೆ ನಾವು 6 ಜನ ಇಷ್ಟ ತಗೋತೀವಿ ಸರ್. ನಮ್ಗೆ ಅದು ಬಿಟ್ರೆ ನಮ್ಗೆ ದಾರಿ ಇಲ್ಲ.
ಇಸಾನು ಕುಡಿಯೋದು ಹಾಯ್.
ನಾವು ಅಂತ ಕೋರ್ಟ್ಗೂ ಹೋಗಲ್ಲ, ಸ್ಟೇಷನ್ಗೆ ಹೋಗಲ್ಲ, ಏನು ನಮ್ಗೆ ಗೊತ್ತಿಲ್ಲ ಸರ್. ಕೋರ್ಟ್ ಅನ್ನೋದೇ ಗೊತ್ತಿಲ್ಲ. ನಮ್ಮ ಜಮೀನ ಬಂದಂತ ಕಾಲಕ್ಕೆ ನಾವು ಇಷ್ಟ ತಗೊಂಡು ಪ್ರಾಣ ಬಿಡ್ತಿದ್ವಿ. ನೋಡಿ ಸರ್, ಇಲ್ಲಿ ಇಷ್ಟ ಇಲ್ಲಿ ಇಷ್ಟ ತಗೊಳಕ್ಕೆ ರೆಡಿ ಆಗಿವಿ ನಾವು. ನಮ್ಮ ಜಮೀನನ್ನು ತಗೊಂಡ್ಮೇಲೆ ಉಣ್ಣಕ್ಕೆ ಅನ್ನ ಇಲ್ಲ, ಮನೆ ಕಡೆ ಇರೋಕೆ ಈ ಜಾಗ ಇಲ್ಲ, ಬದುಕಕ್ಕೆ ಜಾಗ ಇಲ್ಲ.
ಎಲ್ಲಿಗೆ ಹೋಗು, ಎಲ್ಲಿಗೆ ಹೋಗು,
100 ತೆಂಗಿನ ಮರ ಹಾಕಿನಿ, 1 ಎಕರೆ 13 ಕುಂಟ್ಗ 3 ಲಕ್ಷ ರೂಪಾಯಿ ಸಂಪಾದನೆ ಇದೆ ತೋಟ. ಅದನ್ನ ಕಿತ್ಕೋತಾರ. ಹಸ್ಕ ಮಡಿಕೊಂಡು ಹಸ ಮೇಯ್ಸಕ ಕಸ್ತೂರಕ್ಕೆ ಜಾಗಿಲ್ಲ ನೋಡಿ, ಮೆದಾಕಕ್ಕೂ ಜಾಗಿಲ್ಲ.
ಜೀವನ
ನಮ್ಮ 6 ಜನ ಮಕ್ಕಳು.
ಎಲ್ಲಿಗೆ ಹೋಗೋದು?
ನಾವಂತೂ ವಿದ್ಯಾಭ್ಯಾಸ ಏನೂ ಇಲ್ಲ ಸರ್, ವಿದ್ಯೆ ಮಾಡಿಲ್ಲ.
ಎಲ್ಲ
ದನ ಮೇಯ್ಸೆ ಉಂಟು, ಜೀವನ ಮಾಡಿದ್ರೆ ಉಂಟು ನಮ್ಗೆ. ಇದು ಬಿಟ್ರೆ ನಮ್ಗೆ ಅವಕಾಶ ಇಲ್ಲ. ಸರ್ಕಾರ ಬಂದು ನಮ್ಮ ಜಮೀನಿಗೆ ಬಂದರೆ ಅವರು, ನಾವು ಅಲ್ಲೇ ಇಷ್ಟ ತಗೊಂಡು ಸರ್ಕಾರ ಮೇಲೆ ಕ್ರಮ ತಗೋತೀವಿ. ಸರ್ಕಾರ ಇಷ್ಟ ನಾವು ಇಷ್ಟ ತಗೋಬೇಕು. ನಾವು ಕೋರ್ಟ್ಗೂ ಹೋಗಲ್ಲ, ನಾವು ಸ್ಟೇಷನ್ಗೆ ಗೊತ್ತಿಲ್ಲ, ಓದುವಿಲ್ಲ. ನಮ್ಗೆ ಬಸ್ ನಂಬರೇ ಗೊತ್ತಿಲ್ಲ ನಮ್ಗೆ. ನಾವು ಮಾಡ್ರು ಸಹ ನಮಗಂತೂ ಗೊತ್ತಿಲ್ಲ. ಉಣ್ಣಾಕ ಅನ್ನಿಲ್ಲ, ಇರೋಕೆ ಜಾಗಿಲ್ಲ, ಮನೆ ಕಟ್ಟಕ್ಕೆ ಜಾಗಿಲ್ಲ. ನಾವು ಏನು ಮಾಡ್ಬೇಕು ಸರ್ ನಾವು?
ಜೀವನ ಹೆಂಗ್ ಮಾಡು?
ಸರ್ಕಾರ ಇಷ್ಟ ಕೊಟ್ರೆ ಲಡಿಸ್ಕೊಂತ ವಿಷಯ ಒಬ್ರಗ ಬದುಕಕ್ಕೆ ರೂಟ್ ಇಲ್ವಲ್ಲ, ಏನು ಮಾಡೋದು ನಾವು ರೈತರು? ಕೋರ್ಟ್ಗೆ ನಾವು ಹೋಗಕ್ಕ ನಮ್ಗೆ ಬಸ್ ನಂಬರೇ ಗೊತ್ತಿಲ್ಲ ನಮ್ಗೆ. ಈಗ ನಡ್ಕೊ ಬಂದಿರೋದು, ಈಗ ಆಟ ಮಾಡ್ಕೊ ಸಹ. ನಾವಂತೂ ವಿದ್ಯಾಭ್ಯಾಸ ನಮ್ಗೆ ಗೊತ್ತಿಲ್ಲ.